ಚಿನ್ನದ ಬೆಲೆಗಿಂತ ಅನ್ನದ ಬೆಲೆ ಹೆಚ್ಚು, ಉತ್ತಮ ಆರೋಗ್ಯಕ್ಕೆ ಮೊಳಕೆ ಭರಿತ ಕಾಳುಗಳು ಸೇವಿಸುವುದು ಶ್ರೇಷ್ಠ ಎಂದು ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ನಾಗರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಿರಿಧಾನ್ಯಗಳ ಉತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮುಂಡರಗಿ ಗ್ರಾಮೀಣ ಕ್ಲಸ್ಟರ್ನ ಸಿಆರ್ಪಿ ಎಎಸ್ ಮುಲ್ಲಾ ಮಾತನಾಡಿದರು.
ಚಿನ್ನ ಕೊಳ್ಳುವುದನ್ನ ನಾವು ಕಡಿಮೆ ಮಾಡ್ಬೋದು. ಚಿನ್ನಕ್ಕೆ ಇರೋ ಬೆಲೆಕ್ಕಿಂತ ಅನ್ನಕ್ಕೆ ಬೆಲೆ ಜಾಸ್ತಿ ಇರ್ತೈತಿ. ಆದ್ರೆ ಚಿನ್ನ ಇಲ್ದ ನಾವು ಇರ್ಬೋದು, ಆದ್ರೆ ಅನ್ನ ಇಲ್ದ ಯಾರಿಗೂ ಇರಕ್ ಸಾಧ್ಯತೆ ಇರೋದಿಲ್ಲ. ಈ ಕಾಳುಗಳನ್ನ ಕೊಡೋದ್ರಿಂದ ಇದು ಬಡವರ ಬಾದಾಮಿ ಅಂತಂದನು ಕೂಡ ಕರೀತಾರ. ನಮಗೆ ಸಾಕಷ್ಟು ಏನಾಗಿರ್ತೈತಿ ಅಂತಂದ್ರೆ ಕ್ಯಾಲ್ಸಿಯಂಗಳ ಕೊರತೆ ಆಗಿರ್ತೈತಿ, ನಮ್ಮ ಬೋನ್ಸ್ನಲ್ಲಿ ರಂಜಕಗಳ ಕೊರತೆ ಆಗಿರ್ತೈತಿ, ಎಲುಬಿನಲ್ಲಿ ರಂಜಕ ಇರೋದಿಲ್ಲ. ಆ ರಂಜಕ ಇಲ್ದಾಗ ನಮ್ಗೆ ಏನಾಗಿರ್ತೈತಿ, ಅಶಕ್ತರಾಗ್ತೀವಿ ನಾವು. ಮೈ ಒಳಗೆ ಕೆಂಪು ರಕ್ತ ಕಣಗಳು ಇರೋದಿಲ್ಲ, ಬಿಳಿ ರಕ್ತ ಕಣಗಳು ಕೂಡ ಕಡಿಮೆ ಆದಾಗ ನಾವು ಅಶಕ್ತರಾಗಿ ನಮ್ಗೆ ಅಡ್ಡಾಡಕ್ಕಾಗ್ಲಿ ಮ್ಯಾಲೆ ಏಳಕ್ಕಾಗ್ಲಿ ಆಗ್ತಿರೋದಿಲ್ಲ. ಆದ್ರೆ ಈ ಧಾನ್ಯದೊಳಗೆ ಇರುವಂತ ವಿಟಮಿನ್ಸ್ಗಳು, ದ್ವಿದಳ ಧಾನ್ಯ ಇರ್ಬೋದು ಅಥವಾ ಏಕದಳ ಧಾನ್ಯ ಇರ್ಬೋದು, ಇದು ಏನ್ ಮಾಡ್ತೈತೆ ಅಂದ್ರೆ ಒಂದು ಟಾನಿಕ್ ಎಣ್ಣೆ ಬಾಟ್ಲಿ ಅಷ್ಟು ಶಕ್ತಿಯನ್ನ ಈ ಒಂದು ಕಾಳುಗಳು ಕೊಡ್ತಾವ. ಒಂದು
ಶಿಕ್ಷಕರಾದ ಸಿಂದೋಗಿ ಮಾತನಾಡಿ, ಮಕ್ಕಳಲ್ಲಿ ಅಪೌಷ್ಟಿಕತೆ ಹೋಗಲಾಡಿಸಿ ಪೌಷ್ಟಿಕರನ್ನಾಗಿ ಮಾಡಲು ಮೊಳಕೆ ಭರಿತ ಕಾಳುಗಳನ್ನು ನೀಡಬೇಕು ಎಂದರು. ನಂತರ ಮೊಳಕೆ ಕಾಳುಗಳನ್ನು ನೀಡಿದ ಹೊನ್ನೂರು ಸಾಬ್ ಹೊಸಮನಿ, ಮಕ್ಕಳು ಮೊಳಕೆಯೊಡೆದ ಕಾಳುಗಳನ್ನು ಸೇವಿಸುವುದರಿಂದ ಸದೃಢವಾಗಿ ಬೆಳೆಯುತ್ತಾರೆ ಎಂದರು. ನಂತರದಲ್ಲಿ ಚಂದ್ರಶೇಖರ್ ಹಡಪದ, ಉಡುಚಪ್ಪ ತಿಗರಿ ಸಿರಿಧಾನ್ಯ ಕುರಿತು ಮಾಹಿತಿಯನ್ನು ನೀಡಿದರು.
ಒಂದು ಪ್ರತಿಯೊಂದು ಸರ್ಕಾರಿ ಶಾಲೆಯೊಳಗೆ ಯಾಕೆ ಈ ಒಂದು ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರ, ಆ, ಪೌಷ್ಟಿಕ ಮತ್ತು ಒಂದು ಒಂದು ಕಾರ್ಯಕ್ರಮ ಅಪೌಷ್ಟಿಕ ಅಂತ ಇರ್ತ. ಇಲ್ಲಿ ಅಂದ್ರ ಪೌಷ್ಟಿಕ ಮಕ್ಕಳಂದ್ರ ಸದೃಢವಾಗಿರ್ತಾರ, ಅಪೌಷ್ಟಿಕ ಮಕ್ಕಳಂದ್ರ ಆ, ಇವೆಲ್ಲ ಒಂದ್ರ ವಿದ್ಯಾರ್ಥಿಗಳಲ್ಲಿ ಒಂದು ಮಾನಸಿಕ ಖಿನ್ನತೆ ಇವೆಲ್ಲ ಇರೋದ್ರಿಂದ ಒಂದು ಈ ಒಂದು ಕೊರತೆ ಇರೋದ್ರಿಂದ ನಮಗೆ ಇದು ಬರ್ತದೆ. ಈ ಒಂದು ಬೇಳೆಕಾಳುಗಳು ಈ ಒಂದು ಮೊದಲು ಹೇಳೋದಾದ್ರೆ ಬೇಳೆಕಾಳು ಒಟ್ಟ ಒಟ್ಟು ವಿಟಮಿನ್ಗಳು ಒಟ್ಟು ನಾಲ್ಕು ಇರ್ತಾವೆ. ವಿಟಮಿನ್ ಎ, ಬಿ ಮತ್ತು ಸಿ ಮತ್ತು ಡಿ. ಈ ಒಂದು ವಿಟಮಿನ್ ಜೊತೆಗೇನೆ ಆ, ಈ ಒಂದು ವಿಟಮಿನ್ ಪ್ರೋಟೀನ್ಗಳು ಇರ್ತವೆ. ಪ್ರೋಟೀನ್ ಒಟ್ಟು ಐದು ಪ್ರೋಟೀನ್, ಕಾರ್ಬೋಹೈಡ್ರೇಟು, ಲಿಪಿಡ್, ಜೀವಸತ್ವ, ಆಮೇಲೆ ಮತ್ತು ಖನಿಜಗಳು ಅಂತ ಇರ್ತಾವೆ. ಖನಿಜ ಮತ್ತು ಲಿಪಿಡ್.
ಇನ್ನು ಈ ಸಂದರ್ಭದಲ್ಲಿ ಮಗ್ಗಿ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಈ ಸಮಯ ಕನ್ನಡ ನ್ಯೂಸ್ನ ವರದಿಗಾರರು ಬಹುಮಾನವನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಹಬೂಬ್ ಸಾಬ್ ಹೊಸಮನಿ, ದುರ್ಗಪ್ಪ ಶೀರ್ನಹಳ್ಳಿ, ಕೋಟೆಪ್ಪ ಸಿಂಗಟಾಲೂರು, ಚಿಕ್ಕಪ್ಪ ಹಲವಾಲಿ, ಶಾಲಾ ಪ್ರಧಾನ ಗುರುಗಳಾದ Shrimati S C Hallikeri, D L Bharamanagowda, L H Desai, M B Koppal ಉಪಸ್ಥಿತರಿದ್ದರು. ರಂಗನಾಥ ಕಂದಗಲ್, ಈ ಸಮಯ ಕನ್ನಡ ನ್ಯೂಸ್, ಗದಗ.